Welcome back to my channel Door to Nature Food and More. ಇವತ್ತಿನ ದಿನ ನಾನು ನವಣೆ ಅಂದರೆ ಫಾಕ್ಸ್ ಟೈಲ್ ಇರ್ತದಲ್ಲ, ಅದರದ್ದು ಟೊಮೆಟೊ ಉಪ್ಪಿಟ್ಟು ಹೇಗೆ ಮಾಡಬೇಕು ಅನ್ನೋದು ತೋರಿಸ್ತಾ ಇದ್ದೀನಿ. ಅದಕ್ಕೆ ಏನೇನು ತೊಗೊಂಡಿದ್ದೀನಿ ಅಂದರೆ 1 ಕಪ್ ಆಗೋಷ್ಟು ಇದನ್ನು ನವಣೆ ಏನು ಮಾಡಿದ್ದೆ, ನೆನೆ ಹಾಕಿಟ್ಟಿದ್ದೆ ನಾನು. ಇದು ನವಣಕ್ಕಿದು, ನವಣೆ ಅಲ್ಲ, ನವಣಕ್ಕಿ. ಆಮೇಲೆ ನೋಡಿ, ಇದೊಂದು ದೊಡ್ಡದು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಒಂದು ಪಲಾವ್ ಎಲೆ, ಒಂದು ಎರಡು ಚಲೋ ಕೆಂಪಿದ್ದದ್ದು ಟೊಮ್ಯಾಟೊ ಹೆಚ್ಚಿಟ್ಕೊಂಡಿದ್ದೀನಿ, ಒಂದಿಷ್ಟು ಬಟಾಣಿಗಳನ್ನು ಸುಲಿದಿಟ್ಕೊಂಡಿದ್ದೀನಿ. ಆಮೇಲೆ ಒಂದು ಮಸಾಲೆ ತೊಗೋತಾ ಇದ್ದೀನಿ ಈಗ. ಒಂದು ಪಲಾವ್ ಎಲೆನ ಹಾಕ್ತಾಯಿದ್ದೀನಿ. ಆಮೇಲೆ ಇದು MTRದವ್ರದ್ದು ಟೊಮೆಟೊ ರೈಸ್ ಪೌಡರ್ ಅಂತ ಬರ್ತದೆ, ಅದನ್ನು ತೊಗೊಂಡು ಇದನ್ನು ಹೆಂಗೆ ಮಾಡ್ಬೇಕನ್ನೋದು ತೋರಿಸ್ತಾ ಇದ್ದೀನಿ ಈಗ. ಇಲ್ಲಿ ನಾನು ಒಂದು 3 ಚಮಚದಷ್ಟು ತುಪ್ಪ ಮತ್ತು ಒಂದು ಸ್ವಲ್ಪ ಎಣ್ಣೆ ಎರಡು ಮಿಕ್ಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಸಾಸಿವೆ, ಜೀರಿಗೆ ಮತ್ತು ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಇದು ಚಟ ಚಟ ಅಂತ ಸಿಡಿಬೇಕು, ಸಿಡಿತಾ ಇದ್ದೀನಿ ನೋಡಿ. ಸಿಡಿದಿಂದ ಇದಕ್ಕೆ ಏನು ಮಾಡ್ತೀನಿ ನಾನು, ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೆಲ್ಲ ಒಂದು ಪಲಾವ್ ಎಲೆ ಇದೆ, ಇದನ್ನು ಹಾಕ್ತಾಯಿದ್ದೀನಿ ಈಗ. ಇದಕ್ಕೆ ಹಾಕ್ಬಿಟ್ಟು ಈರುಳ್ಳಿ ಹೆಚ್ಕೊಂಡಿದ್ದೀನಲ್ಲ, ಈ ಈರುಳ್ಳಿ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಏನು ಮಾಡಬೇಕು, ಸಾಸ್ಕೋಬೇಕು. ಈಗ ನೋಡಿ, ಈಗ ಟೊಮೆಟೊ ಹೆಚ್ಚಿಟ್ಕೊಂಡಿದ್ದೆಲ್ಲ ಎರಡು ಒಳ್ಳೆ ಟೊಮೆಟೊ ಮತ್ತು ಹಸಿ ಬಟಾಣಿ ಹಾಕ್ತಾಯಿದ್ದೀನಿ ಈಗ. ನೋಡಿ, ಈಗ ನಾನು ಟೊಮೆಟೊ ಹಾಕಿದ್ದೀನಲ್ಲ, ಇದು ಚೆನ್ನಾಗಿ ಮ್ಯಾಶ್ ಮಾಡಬೇಕು. ಇದನ್ನು ಒಳ್ಳೆ ಕಲರ್ ಬರ್ತದೆ. ಬೇಕಂದ್ರೆ ಸ್ವಲ್ಪ ಖಾರ ಪುಡಿ ಹಾಕ್ಕೋಬೋದು ನೀವು ಇದಕ್ಕೆ. ನೋಡಿ, ಈಗ ಆಗಿದೆ ಇದು. ಇದಕ್ಕೆ ಉಪ್ಪು ಹಾಕಿದ್ದೀನಿ. ಹಾಕ್ಬಿಟ್ಟಿದ್ದು ಹೇಳಿದ್ನಲ್ಲ MTRದು ಮಸಾಲ, ಅದನ್ನು ಹಾಕ್ತಾಯಿದ್ದೀನಿ ಈಗ. ಹಾಕ್ಬಿಟ್ಟು ಚೆನ್ನಾಗಿ ಕಲ್ಸ್ಕೋಬೇಕು. ಆಮೇಲೆ ಅದನ್ನು ನವಣಕ್ಕಿ ಏನು ಇಟ್ಟಿದ್ದೀವಲ್ಲ ಅದನ್ನು ಹಾಕಿ ಇದರಲ್ಲಿ ಒಳ್ಳೆ ಮಿಕ್ಸ್ ಮಾಡಿಕೊಂಡು ಒಂದಕ್ಕೆ ಒಂದು ನೀರು ಹಾಕಬೇಕು. ಹಾಕಿ 3 ಸೀಟಿ ಮಾಡಿಬಿಟ್ರೆ ಮುಗೀತಿದು, ರೆಡಿ ಆಗ್ತದೆ ಉಪ್ಪಿಟ್ಟು. ನೋಡಿ, ಈಗ ಕುದಿಲಿಕ್ಕೆ ಹತ್ತಿದೆ. ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿನ ಹಾಕಿದ್ದೀನಿ. ಎಲ್ಲ ರೆಡಿಯಾಗಿದೆ. ಒಂದು ಸ್ವಲ್ಪ ಇದು 1/4 ತನಕ ಕುದಿಬೇಕು. ಆಮೇಲೆ ಇದಕ್ಕೆ ಲಿಡ್ ಹಾಕಿ ನಾನು ಏನು ಮಾಡ್ತೀನಿ, 3 ವಿಸಲ್ ಮಾಡಿಸ್ತೀನಿ ಇದನ್ನು. ಇದು ನವಣಿದು ಉಪ್ಪಿಟ್ಟು, ಟೊಮೆಟೊ ಭಾತ್ ಅಂತೀವಲ್ಲ, ಟೊಮೆಟೊ ಭಾತು ನವಣಿದು ರೆಡಿಯಾಗಿದೆ. ಇದನ್ನೀಗ ನಾನು ಡಿಶ್ ಔಟ್ ಮಾಡಿಬಿಟ್ಟು ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈಗ ರೆಡಿಯಾಗಿದೆ, ಡಿಶ್ ಔಟ್ ಮಾಡಿದ್ದೀನಿ. ನೋಡಿ, ಇದು ಎಂಥ ರುಚಿಯಾಗಿದೆ ಅಂದು. MTRದು ಭಾಳ ಚೆನ್ನಾಗಿರ್ತದೆ ಮಸಾಲೆ. ಅದೇ ರೀತಿ ನೀವು ಹೊರಗಿನ ಮಸಾಲೆ ತಂದ್ಕೊಂಡು ಮಾಡ್ಕೋಬೋದು, ಇಲ್ಲಕಂದ್ರೆ ಮನೆಯಾಗೂ ಮಾಡ್ತಾರೆ ಇದನ್ನು ಮಸಾಲೆ. ನಾವು ಒಂದು ಸಲ ನಿಮಗೆ ಕೊಟ್ಟು ತೋರಿಸ್ತೀನಿ ನಿಮ್ಗೆ ಹೆಂಗೆ ಮಾಡೋದು ಅನ್ನೋದನ್ನು ಮಸಾಲೆ. ಈಗ ನೋಡಿ, ಇದೇ ರೀತಿ ನೀವು ಮಾಡ್ಕೊಂಡು ನೋಡಿ. ನಿಮ್ಗೆ ಚಲೋ ಅನಿಸಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ನನಗೆ ಸಬ್ಸ್ಕ್ರೈಬ್ ಮಾಡಿ. Thank you very much for watching my channel. Thank you.